ನಮಸ್ಕಾರ ಸ್ನೇಹಿತರೆ, ನಾ ಕಂಡ ವಾರ್ತಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬೆಳಗಾವಿ ಜಿಲ್ಲೆಯಲ್ಲಿರುವಂಥ ಐತಿಹಾಸಿಕ ಮತ್ತು ಪೌರಾಣಿಕ ಸಾಕಷ್ಟು ಸ್ಥಳಗಳ ಬಗ್ಗೆ ನಿಮಗೆ ಈಗಾಗಲೇ ಒಂದಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಇವತ್ತು ನಾನು ಕೊಡಬೇಕಾಗಿರುವಂಥ ಹೊಸ ವಿಷಯ ಅಂದರೆ ಬೆಳಗಾವಿ ಜಿಲ್ಲೆಯಲ್ಲಿರುವಂಥ ಗೋಕಾಕ್ ತಾಲೂಕಿನ ಮೊದಲಿನ ಗೋಕಾಕ್ ತಾಲೂಕು, ಈಗಿನ ಹೊಸ ಮೂಡಲಗಿ ತಾಲೂಕಿನಲ್ಲಿರುವಂಥ ಕಲ್ಲೋಳಿ ಪಟ್ಟಣ, ಅಂದರೆ ಸಮರ್ಥ ರಾಮದಾಸರಿಂದ ನಿರ್ಮಾಣಪಟ್ಟಂಥ ಶ್ರೀ ಆಂಜನೇಯ ದೇವಸ್ಥಾನ ಏನಿದೆ, ಅಲ್ಲಿಂದ ಸುಮಾರು ಒಂದು 200 ಮೀಟರ್ ಅಂತರದಲ್ಲಿ ಒಂದು ರಸ್ತೆ ಇದೆ, ಕಚ್ಚಾ ರಸ್ತೆ. ಆ ರಸ್ತೆ ಮೂಲಕ ಒಳಗೆ ಬಂದರೆ ಇಲ್ಲೊಂದು 11ನೇ ಶತಮಾನದಲ್ಲಿ ನಿರ್ಮಾಣಗೊಂಡಂಥ ಒಂದು ಹಳೆ ಕಾಲದ ಮಂದಿರ ಇದೆ, ಜೈನ್ ಬಸ್ತಿ ಇದೆ. ಅದಕ್ಕೆ ತ್ರಿಕೂಟಾಚಲೇಶ್ವರ ಅಂತ ಹೇಳ್ತಾರೆ. ಅದು ದಕ್ಷಿಣಾಭಿಮುಖ ಇರುವಂಥ ಬಸ್ತಿ. ಅದರ ಬಗ್ಗೆ ಸಾಕಷ್ಟು ಇತಿಹಾಸ ಯಾರಿಗೂ ಜಾಸ್ತಿ ಗೊತ್ತಿಲ್ಲ. ಆದರೆ ಇತಿಹಾಸದ ಬಗ್ಗೆ ಮಾಹಿತಿ ಗೊತ್ತಿರೋರು ಒಬ್ಬರೇ ಒಬ್ಬರು, ಅವರು ಪ್ರಕಾಶ್ ಸರ್ ಒಬ್ಬರು ಇದ್ದಾರೆ. ಅವ್ರು ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ. ಈಗ ಅವ್ರ ಜೊತೆಗೆ ಬಂದು ನಾನು ಈ ದೇವಸ್ಥಾನ ಅಂದರೆ ಬಸ್ತಿಗಳ ಏನೇನಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಅವರು ನಮಗೆ ಇಲ್ಲಿ ನಾವು ಬಂದಾಗ ಆಕಸ್ಮಿಕ ಒಬ್ಬರು ಬೆಳಗಾವದವರೊಬ್ಬರು ಯಾರೋ ಬಂದರು ಅದು ನೋಡೋಕ್ಕಂತ. ಅವರು ನಾವು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಈ ಬಸ್ತಿ ಬಗ್ಗೆ ಮಾಹಿತಿ ಅವರು ಸರ್ ಕೊಡ್ತಾ ಇದ್ದಾರೆ, ಅದನ್ನೆಲ್ಲ ಮಾಹಿತಿಯನ್ನು ನೋಡೋಣ ಮತ್ತು ಬಸ್ತಿ ಹೇಗಿದೆ ಅನ್ನೋದ್ರ ಬಗ್ಗೆ ನಾವು ಪೂರ್ಣವಾಗಿ ನೋಡೋಣ ಅಂತ ಹೇಳ್ತೀನಿ. ನಮಸ್ಕಾರ. ಕಲ್ಲೋಳಿ ಬಸ್ ನಿಲ್ದಾಣ ಏನಿದೆ ಅಂದರೆ ಹನುಮಂತಿಯವ್ರ ಗುಡಿ ಇದೆಯಲ್ಲ, ಅದು ಸ್ವಲ್ಪ ಈ ಕಡೆ ಮುಂದೆ ಹೋದ್ಗಡೆ ಅಲ್ಲಿ ಹನುಮಂತಿಯವ್ರ ಗುಡಿ ಇದೆ. ಅಲ್ಲಿಂದ ಒಂದು 200 ಮೀಟರ್ ದೂರದಲ್ಲಿರುವಂಥ ಈ ಬಸ್ತಿ ಇಲ್ಲಿದೆ. 11ನೇ ಶತಮಾನದಲ್ಲಿ ನಿರ್ಮಾಣ ಆಗಿದ್ದು ಅಂತ ಹೇಳ್ತಾರೆ, ಅದ್ರ ಜೀರ್ಣೋದ್ಧಾರ ಆಗಿದ್ದು ಅಂತ ಹೇಳಿ ಕೆಲವರು ಹೇಳ್ತಾರೆ. ಇದು 11ನೇ ಶತಮಾನದ್ದು. ಈ ಕಲ್ಲೋಳಿ ಗ್ರಾಮದಲ್ಲಿ ಹಿಂದೂ ಧರ್ಮದ ಎಲ್ಲ ಜನತೆ ಜಾಸ್ತಿ ಇರುವುದರಿಂದ ಇಲ್ಲಿ ಜೈನ್ ಸಮಾಜದವರು ಯಾರೂ ಇಲ್ಲ. ಆದರೆ ಒಂದೇ ಒಂದು ಮನೆತನದವ್ರು ಮಾತ್ರ ಈ ಪೂಜೆಗೋಸ್ಕರ ಉಳ್ಕೊಂಡಿದ್ದಾರಂತೆ. ಇದು ಪ್ರಾಚೀನ ಸ್ಮಾರಕದ ಬಗ್ಗೆ ಸರ್ಕಾರದ ಪುರಾತತ್ವ ಇಲಾಖೆಯಿಂದ ಒಂದು ನಾಮಫಲಕನ ಮಾಡಿ ಹಾಕಿದ್ದಾರೆ ಆರಂಭದಲ್ಲಿ. ಈಗ ನಾನು ಅಂದರೆ ಆ ಗೇಟ್ ಇರುವುದು ಇದು ಉತ್ತರ ಕಡೆ ಇದೆ, ನಾನು ಉತ್ತರಾಭಿಮುಖವಾಗಿ ಬಂದಿದ್ದೀನಿ. ಈಗ ದಕ್ಷಿಣಾಭಿಮುಖವಾಗಿ ಏನು ದೇವಸ್ಥಾನ ಇದು ಬಸ್ತಿ ಇರೋದ್ರಿಂದ ಮುಂದೆ ಹೋಗ್ತಾ ಇದ್ದೀನಿ. 100 ವರ್ಷದ ಇತಿಹಾಸ ಹೊಂದಿರುವಂಥ ಈ ಸುಮಾರು ಬಹಳ ಜನತೆ ಗೊತ್ತೇ ಇರದೇ ಇರೋದು ವಿಶೇಷ. ಮಾನ್ಯ ಒಬ್ಬರು ಯಾರೋ ಫೇಸ್ಬುಕ್ನಲ್ಲಿ ಒಂದು ವಿಡಿಯೋನ ಹಾಕಿದ್ರು, ಅದನ್ನು ನೋಡಿದಾಗ ಗೊತ್ತಾಯಿತು ನನಗೆ ಕಲ್ಲೋಳಿಲಿ ಇದಂಥ ಹಳೆ ಕಾಲ ಬಸ್ತಿ ಇದೆ ಅನ್ನೋದು ಗೊತ್ತಾಗಿದ್ದೆ ಸುಮಾರು ಒಂದು 3-4 ದಿನಗಳ ಹಿಂದೆ. ನಂತರ ನಾನು ಇಲ್ಲಿ ಕಲ್ಲೋಳಿಲಿರುವಂಥ ನಮ್ಮ ಪರಿಚಯದರಾದಂಥ ಬಸವರಾಜ್ ಖಾನಾಪುರ ಅವ್ರನ್ನ ಕೇಳಿದಾಗ ಅವರು ಇಲ್ಲಿದೆ ಅಂತ ಹೇಳಿದರು. ನಂತರ ನಮ್ಮ ಸ್ನೇಹಿತರಾದಂಥ ಸಹದೇವ್ ಖಾನಾಪುರ ಅವ್ರನ್ನ ಅವ್ರ ಬಗ್ಗೆ ಕೇಳಿದಾಗ ಆ ಬಸ್ತಿ ಬಗ್ಗೆ ಮಾಹಿತಿ ಇರುವಂಥ ಒಬ್ಬರು ವ್ಯಕ್ತಿ ಇದ್ದಾರೆ, ಅವ್ರದ್ದು ನಂಬರ್ ಕೊಡ್ತೀನಿ ಅಂತೇಳಿ ಶ್ರೀಯುತ ಪ್ರಕಾಶ್ ನಡಗಟ್ಟಿ ಸರ್ ಅವ್ರದ್ದು ನಂಬರ್ ಕೊಟ್ಟಿದ್ದಾರೆ. ಅವ್ರ ನಂಬರ್ ಕೊಟ್ಟಾಗ ಅವ್ರು ಫೋನ್ ಮಾಡಿ ನಾನು ಇಲ್ಲಿ ಬಂದು ಈ ಬಸ್ತಿ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಅಲ್ಲಿ ಬಸ್ತಿಯೊಳಗೆ ಏನೇನಿದೆ ಅನ್ನೋದನ್ನು ಫಸ್ಟ್ ನಾನು ತೋರಿಸ್ಕೊತೀನಿ, ಆಮೇಲೆ ಅವರು ಅದರ ಬಗ್ಗೆ ವಿಶ್ಲೇಷಣೆ ಎಲ್ಲ ಕೊಡ್ತಾರೆ, ಅದನ್ನೆಲ್ಲ ನೋಡೋಣ.
1000 ವರ್ಷ ಆಯ್ತು.
900 ವರ್ಷ ಸರ್.
ಅದಂದ್ರಿ ನಾಳೆ 29ಕ್ಕೆ ರೀ.
ತುಂಬ ಹಳೆ ಕಾಲದ್ದು. ಆದರೆ ಯಾವುದೂ ಈ ಸ್ಮಾರಕಗಳು ಉಸ್ಕೊಂಡು ಹೋಗುವಂಥದ್ದು ಯಾರೂ ಮಾಡಿಲ್ಲ. ಅದೇ ಒಂದು ದುಃಖಕರ ಸಂಗತಿ. ಇದು ಯಾರ್ಯಾರ ಕಣ್ಣಿಗೆ ಬಿದ್ದರೆ ನಿಮ್ಗೆ ಯಾರ್ಯಾದರೂ ಈ ಸ್ಮಾರಕನ ಉಳಿಸ್ಬೇಕು ಅಂತ ಆಸೆ ಇದ್ದರೆ ಬಂದು ಇಲ್ಲಿ ಪ್ರಕಾಶ್ ಸರ್ನ ಭೇಟಿ ಮಾಡಿ. ಅವ್ರ ಫೋನ್ ನಂಬರ್ ಬೇಕಾದ್ರೆ ನೀವು ವೈಯಕ್ತಿಕವಾಗಿ ಕೇಳಿದ್ರೆ ಕೊಡ್ತೀನಿ.
ಮಲಗೋಡು
ಅವಾಗ ಅವ್ರು ಇಲ್ಲೇ ಇದ್ರು ಒಂದು ಸಾಧಾರಣ ಒಂದು
ಇದ ಮನಿ, ನಮ್ಮ ಮನಿ ಎದುರಿಗೆ ಅವ್ರದ್ದು, ಇದರ ಎದುರಿಗೆ ಐತ್ರಿ.
ಇವರು ಪ್ರಕಾಶ್ ಸರ್ ಅಂತ ಇವರು. ಸರ್ ನಮಸ್ಕಾರ.
ನಮಸ್ತೆ ಸರ್. ಇಲ್ಲಿ ಇದರ ಪ್ರಚಲಿತ ಆಗಿ ಜೀರ್ಣೋದ್ಧಾರ ಆಗ್ಬೇಕಾಯ್ತು ಸರ್. ಆಕ್ಚುಲ್
ಜೀರ್ಣೋದ್ಧಾರಕ್ಕೆ ನೋಡೋಣ ಸರ್ ನಾವು.
ಪ್ರಯತ್ನ ಮಾಡ್ಬೇಕಾಯ್ತ್ರಿ. ಆದ್ರೆ ಸ್ವಾರ್ಥಿಗಳಿರ್ಬಾರ್ದು ಇಷ್ಟ. ನಿಸ್ವಾರ್ಥದಿಂದ ಬಂದು ಸೇವಾ ಮನೋಭಾವನೆ ಮಾಡೋರು ಯಾರದಾರು ಅವ್ರು ಬೇಕಾದ್ ಮಾಡ್ತಾರೆ, ಹೌದಲ್ರಿ?
ಹಾಂ,
ಯಾಕಂದ್ರೆ ಒಂದು ಬಸ್ತಿ, ಹಳಿ ಬಸ್ತಿ ಉಳಿತಂದ್ರೆ ಈ ಹೊಸ ಬಸ್ತಿ ಕಟ್ಟೋ ಬದ್ಲಿ ಹಳಿ ಬಸ್ತಿಗಳನ್ನೇ ಚೆನ್ನಾಗಿ ನೋಡ್ರ ಇತಿಹಾಸದೊಳಗೆ ಕುರುಹು ಇದ್ರಿ.
ಇದು ಸೌದತ್ತಿಯ ರಾಜರ ಕಾಲದಲ್ಲಿ ಆದಂಥ ರಟ್ಟರು ನಿರ್ಮಾಣ ಮಾಡಿದಂಥ ಬಸ್ತಿ ಇದು. ಸೌದತ್ತಿಯ ರಟ್ಟರು ಎರಡನೇ ವಿಕ್ರಮಾದಿತ್ಯ ಅವರು ನಿರ್ಮಾಣ ಮಾಡಿದ್ದಂಥದ್ದು. ಈಗಾಗಲೇ ನಾನು ಕಬ್ಬೂರದಲ್ಲಿರುವಂಥ ಕಲ್ಮೇಶ್ವರ ದೇವಸ್ಥಾನ ಬಗ್ಗೆ ಇರೋದು, ಮಮದಾಪುರನಲ್ಲಿ ಕೋಣೆ ಬಸವಣ್ಣನ ಬಗ್ಗೆ ಆಯಿತು, ಈ ಏಳು ಕೋಣೆ ಬಸವಣ್ಣ ಇವೆಲ್ಲ ಮಾಹಿತಿ ಕೊಟ್ಟಾಗ ಅವು ಎಲ್ಲ ರಟ್ಟರ ಕಾಲದ್ದು ಅನ್ನೋದು ಗೊತ್ತಿತ್ತು. ಇದು ಒಂದು ಸಹಿತ ಅದೇ ಕಾಲದ್ದು. ಹಾಗೆ ಇನ್ನು ಡೊನ್ವಾಡದಲ್ಲಿ ಒಂದು ಕಲ್ಮೇಶ್ವರ ದೇವಸ್ಥಾನ ಇದೆ.
ಇಲ್ಲ ಸರ್, ಬೆಳಗಾವಿ ಜಿಲ್ಲೆ ತುಂಬಾನು ಸವದತ್ತಿ ರಟ್ಟರ ಆಳ್ವಿಕೆ ಆಗೈತಿ ಅವಾಗ 11ನೇ ಶತಮಾನದೊಳಗಿಂದ ಹೇಳಾಕ್ತಾನ.
ಹೌದು ರೀ, ಚಾಲುಕ್ಯರ ಮತ್ತು ಇವ್ರದ್ದು ಆಗೈತೆ ರೀ. ಹಾಂ ರೀ.
ಈ ಸುತ್ತಲಿರುವ ಎಲ್ಲಾ ಜಿಲ್ಲೆ ಜೈನರು ಇಲ್ಲವರ.
ಹ್ಞೂ
ಅವರು ವ್ಯಾಪಾರಿ ಮತ್ತು ಕೃಷಿಕ ಇರುವುದರಿಂದ ಕೃಷ್ಣಾ ನದಿ ತೀರಕ್ಕೆ ವಲಸೆ ಹೋಗ್ಬಿಟ್ಟಿದ್ದಾರೆ. ಚಿಪ್ಳೂನ್, ಕೊಲ್ಲಾಪುರ, ಮಿರಜ್ ಇವೆಲ್ಲ
ಸರ್, ಎದುರಿಗೆ ಇರೋದು ಶಾಂತಿನಾಥ, ಈ ಕಡೆ ಪಾರ್ಶ್ವನಾಥ
ಪಾರ್ಶ್ವನಾಥ, ಬಲಕ್ಕಿರೋ ಚಂದ್ರಪ್ರಭನಾಥ.
ಸರ್.
ಸೊ ಅವಾಗ ಏನೈತ್ರಿ, ಹುಣರ ದಾಳಿಗೆ
ಸ್ನೇಹಿತರೆ, ಈಗ ನಾನು ಬಸ್ತಿ ಒಳಗೆ ಬರ್ತಾ ಇದ್ದೀನಿ. ಬಸ್ತಿ ಒಳಗೆ ಬಂದು ಇಲ್ಲಿ ನೋಡಿ ಕಲ್ಲಿನ ಜೋಡಣೆ ಹೇಗಿದೆ ಸರ್.
ರಾಮದಾಸ್ ಯಾರು ತಂದು ಪ್ರತಿಷ್ಠಾಪನೆ ಮಾಡ್ಯಾರ.
ಒಂದು ಸೆಕೆಂಡ್, ಕಲ್ಲಿನ ಜೋಡಣೆ ಚೆನ್ನಾಗಿದೆ. ಕೆತ್ತಿದ ಕಂಬಗಳ ಬಗ್ಗೆ ಒಂದಷ್ಟು ವಿವರ ನೋಡಿ, ಆಮೇಲೆ ಬಸ್ತಿ ಬಗ್ಗೆ ಇರುವಂಥ ಮಾಹಿತಿ ಕೊಡ್ತೀನಿ. ಆಮೇಲೆ ಪ್ರಕಾಶ್ ಸರ್ ಅವರು ಎಲ್ಲ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ, ಅದನ್ನು ತೋರಿಸ್ತೀನಿ. ಈಗ ಬಸ್ತಿ ಒಳಗೆ ಬಂದಿದ್ದೀನಿ, ನೇರವಾಗಿ ತೋರಿಸೋಣ. ಇದು ಪಾರ್ಶ್ವನಾಥನ ದೇವರು, ಪಾರ್ಶ್ವನಾಥ ದೇವಸ್ಥಾನ ಬಸ್ತಿ, ಪಾರ್ಶ್ವನಾಥ ದೇವರು.
ಇಲ್ಲಿಂದ ಗೋಕಾಕ, ಗೋಕಾಕ ಅಲ್ಲಿಂದ ಕ್ರಾಸ್ ಬರೋದು ಬೆಳಗಾವಿ.
ಅಲ್ಲಿಂದ ಕೊಳಿಗೆ ಬರ್ತೈತಿ ಕ್ರಾಸ್ ಸ್ಟ್ರೇಟ್
ಆದರೆ ಇವು ಇಂಥ ಹಳೆ ಕಾಲದ ದೇವಸ್ಥಾನಕ್ಕೆ ಬಣ್ಣ ಹಚ್ಚಬಾರ್ದು. ಈ ಸರ್ ಕೇಳಿದ್ರೆ ಅವರು ಹೇಳ್ತಾರೆ, ನನಗೆ ಗೊತ್ತಿಲ್ಲದೆ ಇದ್ದಾಗ ಯಾರೋ ಬಂದು ಇದನ್ನು ಬಣ್ಣ ಹಚ್ಚಿದಾರೆ, ನಾವು ಏನು ಮಾಡೋಕೆ ಬರ್ದಂಗೆ. ಆದರೆ ಯಾವುದು ಹಳೆ ಕಾಲದ ಕಟ್ಟಡಗಳಿದ್ದಾವೆ ಅವುಗಳಲ್ಲಿ ಹೊಳಪನ್ನು ಕಳ್ಕೊಳ್ಳುತ್ತೆ.
ಇದೇ ಈ ಜೈನ್ ಬಸ್ತಿಯ.
ಅದಕ್ಕಾಗಿ ಪ್ರಮುಖ ದೇವರು ಶಾಂತಿನಾಥ ದೇವರು. ಶಾಂತಿನಾಥರದನ್ನ ನೇರವಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಜೂಮ್ ಮುಂದಕ್ಕೆ ಸ್ಟಿಕ್ ಹೋಗಿ ಕಳಿಸ್ತೀನಿ, ನಾನು ಒಳಗೆ ಹೋಗಲ್ಲ, ಹತ್ರ ಹೋಗಿ ತೋರಿಸ್ತೀನಿ. ಹಾಂ, ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ ಕಾಣುತ್ತೆ, ಅಲ್ಲೊಂದು ಪೂಜೆ ಆಗ್ತಾ ಇದೆ. ಪೂಜಾ ಸಮಯದಲ್ಲಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ಈ ಹಿಂದಿನ ಕಾಲದಲ್ಲಿ ಹೆಂಗೆ ಕೆತ್ತನೆ ಮಾಡ್ತಿದ್ರು, ಯಾವ ರೀತಿ ಮಾಡ್ತಾರೆ ಅಂದ್ರೆ ಆಶ್ಚರ್ಯ ಆಗುತ್ತೆ ಭಾಳ. ನೋಡಿ ಎಷ್ಟು ಚೆನ್ನಾಗಿದೆ ರೀ, ಪೂರ್ತಿ ಮೇಲೆ.
ಈಗ ನಾ ಏನ್ ಬೇಕಾದ್ ಮಾಡಬಹುದು. ನಾ ಈಗ ನನ್ನ ಶಿಕ್ಷಕರ ಬಳಗ ಐತ್ರಿ, ಸುಮಾರು ಒಂದು 10,000 ಮಂದಿ ಅದಾರ. ನಾವು 45 ವರ್ಷದೊಳಗೆ ಬರ್ತಾ ಇದ್ದಾವ. ನೀವ್ ಏನ್ ಕೊಡತ್ತೀರಿ ಸರ್? ಬರೀ ಒಂದ್ ಬೀದಿ ತುಂಬ ಕೊಡ, ಅದನ್ನ ಕಾಪಿ ಕೊಟ್ರ ಸ್ವಲ್ಪ ಆಕೈತ್ರಿ. ಅದು ಸದುಪಯೋಗ ಆಗ್ಬೇಕಲ್ರಿ. ಎಲ್ಲ ಬೇಕಾಗಿ ಕೊಡ್ಪ, ಸದುಪಯೋಗ ಆಗೋಂಗೆ ಕೊಡ್ಬೇಕಲ್ಲ. ಇದು ಜೈ ಬಸ್ತಿನ ಇದು ಲಿಂಗ ಪ್ರತಿಷ್ಠಾಪನೆ ನವನೀತ ಸೆಂಟರ್ ಒಳಗ ಲಿಂಗ ಪ್ರತಿಷ್ಠಾಪನೆ.
ಸ್ಟಿಕ್ಕ ಭಾಳ ಉದ್ದು ಮಾಡಿದ್ಮೇಲೆ ಸ್ವಲ್ಪ ಶೇಕ್ ಆಗತ್ತೆ ಭಾಳ. ನಾನು ಏನು ಮಾಡೋಕ್ಕಲ್ಲ, ಸ್ವಲ್ಪ ಸ್ಟಿಕ್ ಭಾಳ ಶೇಕ್ ಆಗುತ್ತೆ. ಕಡಿಮೆ ಮಾಡಿದ್ರೆ, ಜೂಮ್ ಮಾಡಿದ್ರೆ ಅಷ್ಟು ಸರಿಯಾಗಿ ಬರೋಲ್ಲ. ತುಂಬ ಚೆನ್ನಾಗಿರುವಂಥ ಬಸ್ತಿ. ಸಾಧ್ಯ ಇದ್ರೆ ಎಲ್ಲರೂ ಬಂದು ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗಿ. ಯಾರಾದರೂ ನಿಮ್ಮ ಪರಿಚಯಸ್ಥರು ಜೀರ್ಣೋದ್ಧಾರಕ್ಕೆ ತನುಮನಧನದಿಂದ ಯಾರಾದರೂ ಏನಾದರೂ ಭಕ್ತಿಯಿಂದ ಕಾಣಿಕೆ ಕೊಟ್ಟರೆ ಇಲ್ಲಿ ತೊಗೊಂಡು ಜೀರ್ಣೋದ್ಧಾರ ಮಾಡ್ತೀವಿ ಅಂತ ಅವರು ಪ್ರಕಾಶ್ ಹೇಳ್ತಾ ಇದ್ದಾರೆ. ಭಕ್ತಿಯಿಂದ ಮಾಡಿ, ಯಾರಿಗೂ ನಾವು ಇದನ್ನು ನೋಡಲ್ಲ. ಸ್ನೇಹಿತರೆ, ಈಗ ನಾನು ಬಸ್ತಿಯಿಂದ ಹೊರಗೆ ಬಂದು ಸುತ್ತ ಮತ್ತೆ ಈ ಕಡೆ ಹಿಂದ್ಗಡೆಯಿಂದ ಬರ್ತಾ ಇದ್ದೀನಿ ವಾಪಸ್ಸು. ಇಲ್ಲಿ ಏನಿದೆ ನೋಡೋಣ. ತುಂಬ ಹಳೆ ಕಾಲದ್ದು ಬಸ್ತಿ ನೋಡ್ರಿ. ಯಾರಾದರೂ ಜೀರ್ಣೋದ್ಧಾರಕ್ಕೆ ಸಹಾಯ ಮಾಡೋದ್ರೆ ಮಾಡ್ಬೋದು, ಆದರೆ ತನುಮನದಿಂದ ಬಂದು ಮಾಡಿರಿ, ತನುಮನ ಧನದಿಂದ ಪೂರ್ತಿಯಾಗಿ ಮಾಡಿರಿ. ಆದರೆ ಯಾವುದೂ ಸ್ವಾರ್ಥದ ಇಟ್ಕೋಬೇಡ್ರಿ ದಯವಿಟ್ಟು. ಸ್ವಾರ್ಥ ಇಟ್ಕೊಂಡು ಯಾವುದೇ ದೇವ್ರಿಗೆ ನೀವು ಜೀರ್ಣೋದ್ಧಾರ ಮಾಡ್ತಂದು ಮಾಡೋಕ್ಕೆ ಹೋಗ್ಬೇಡ್ರಿ. ಇದು ಪ್ರಾಚೀನ ವಸ್ತು ಸಂಗ್ರಹಾಲಯದ ಹೆಸರಿದೆ ಇದ್ರೊಳಗು. ಅದು ಬಹುಶಃ ಇದಕ್ಕೆ ಸರ್ಕಾರಕ್ಕೆ ಆಡಳಿತ ಪಟ್ಟ ಐತಿಲ್ಲೋ ಗೊತ್ತಿಲ್ಲ ನನಗಿದೆ.
ಭಾಳ ಹಾಳಾಗೈತ್ರಿ ಇದು ಬಸ್ತಿ. ಸ್ವಲ್ಪ ರೀಕನ್ಸಿಡರ್ ಮಾಡಬೇಕು. ಅಡ್ಡಿಲ್ಲ. ನನಗೂ ಈ ಥರದ ಹಳೆಯ ದೇವಸ್ಥಾನ ಹುಡುಕ್ಯಾಡಿ ತೆಗೆದು ನೋಡೋದು ಭಾಳ ಖುಷಿ ಅನಿಸ್ತೈತಿ ರೀ. ನಿಮಗೂ ತೋರಿಸ್ತೀನಿ. ನೀವು ಯಾರು ಇಷ್ಟಪಡ್ತೀರಿ ಬಿಡ್ತೀರಿ ನನಗೆ ಗೊತ್ತಿಲ್ಲ, ನಾನು ಮಾತ್ರ ಹಾಕೋತ ಹೋಗೋ ವಿಡಿಯೋ. ನಮ್ಮ Naa Kanda Bharat YouTube ಚಾನಲ್ದಾಗ ಇಂಥ ಹಳೆ ವಿಡಿಯೋ ಹಾಕೋದು ನಂದು ಹಾಬಿ ಆಗಿಬಿಟ್ಟೈತೆ ರೀ. ಯಾರ್ಯಾರು ಎಷ್ಟು ಬೇಕು ಅಂತ ನಿಮಗೆ ಬಿಟ್ಟತ್ತೆ. ಎಲ್ಲೆಲ್ಲೂ ಕಷ್ಟಪಟ್ಟು ಯಾವ ರೀತಿ ತೆಗಿಬೇಕು ತೆಗಿಬೇಕು ಕಷ್ಟಪಟ್ಟು ಮಾಡಿರ್ತೇನೆ. ದಯವಿಟ್ಟು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ.
ಪಾರ್ಶ್ವನಾಥ ತೀರ್ಥಂಕರ್ ಮೂಲ 1932ರೊಳಗ ಈ ಬಸದಿ ಹೆಸರು ದಿ ಭಗವಾನ್ ಪಾರ್ಶ್ವನಾಥ ತ್ರಿಕೂಟ ಮಂಡಿತ ಜೈನ ಬಸದಿ ಅಂತ ಇತ್ರಿ ಉಲ್ಲೇಖ ಐತಿ.
ಹ್ಞೂ ರೀ.
ಬ್ರಿಟಿಷ್ ಗೆಜೆಟಿಯರ್ದೊಳಗೆ ಇದೈತ್ರಿ ತಮ್ಮ ಹೆಸರು. ಇದು ಈ ತೀರ್ಥಂಕರ ಅಲ್ಲಿತ್ತು, ಅಲ್ಲಿ ತೀರ್ಥಂಕರ ಇಲ್ಲಿ ಎಕ್ಸ್ಚೇಂಜ್ ಮಾಡ್ಯಾರ ಪೂರ್ವಜರದ ಇತಿಹಾಸ ಬರ್ತೈತ್ರಿ. ಯಾಕೆ ಅನ್ನೋದು ಮುಂದೆ ಹೇಳ್ತೇನೆ ನಿಮಗೆ. ಇದೆಲ್ಲ ಸವದತ್ತಿ ನಟರ ಶಿಲ್ಪಕಲೆ. ಇದು ಸುಮಾರಾಗಿ ನಾ ಚೈಲ್ಡ್ಹುಡ್ ಅಂದ್ರೆ ಏಡ್ತಿದ್ದಾಗ ಇವಕ್ಕೆಲ್ಲ ಬಣ್ಣ ಹಚ್ಚಿದಾರ, ಹಚ್ಚಿ ಬಿಡ್ತಿರ್ಕಿಲ್ಲ. ಯಕ್ಷ ಯಕ್ಷಿಣಿ ಅಂತ ಐತ್ರಿ. ಪದ್ಮಾವತಿ ದೇವಿ, ಧರ್ಮೇಂದ್ರ, ಸರ್ಪ ಲಾಂಛನ ಅದ ರೀ.
ಪದ್ಮಾವತಿ, ಧರ್ಮೇಂದ್ರ ಪದ್ಮಾವತಿ, ಧರ್ಮೇಂದ್ರ ಪದ್ಮಾವತಿ. ಎಲ್ಲಿ ಬಂತ್ರಿ? ಹ್ಞೂ ಸೆಕೆಂಡ್.
7 ಅಡಿ ಸರ್ಪ ಒಂದ್ ಬರ್ತೈತ್ರಿ. ಮುಂದೆ ಯಕ್ಷ ಧರಣೇಂದ್ರ ಮತ್ತು ಯಕ್ಷಿ ಪದ್ಮಾವತಿ ದೇವಿ ಮುಂದೆ ಲಾಂಛನ ಕೆಳಗೊಂದು
ಬಾಜು ಬಾಜು ಬಾಜು. ಹಾಂ, ಅಲ್ಲಿಂದ ಈ ಕಡೆ.
ನಾವು ಯಾವ್ದಾದ್ರು ವಿಶೇಷ ದೇವಸ್ಥಾನಕ್ಕೆಲ್ಲ ನೋಡೋಕೆ ಅವಕಾಶ ಇರೋದಿಲ್ಲ.
ಇದಕ್ಕೆ ನಾ ಗೊತ್ತ್ರೆ. ಸೊ ಈ ಗರ್ಭಗುಡಿಯೊಳಗೆ ಪೂಜೆ ಆದ ಕೂಡಲೇ ಪರದೆ ಎಳೆದು ಬಿಡ್ತಿದ್ರು ಪಂಡಿತರು. ನಮ್ಮ ನಿಮ್ಮಂತ ಸಾಮಾನ್ಯ ಜನರು ಬಂದಾಗ ಗೊತ್ತಾಗ್ತಿರ್ಲಿಲ್ಲ. ಅವಾಗ ಇಲ್ಲಿ ಯಾವ ಮೂರ್ತಿ ಇದೆಯೋ ಅದೇ ಮೂರ್ತಿ ಇಲ್ಲಿ ಇದೆ ತೀರ್ಥಂಕರ.
ತೀರ್ಥಂಕರ.
ಈ ಸವದತ್ತಿ ರಟ್ರ ಅಂತ ಎಲ್ಲಮ್ಮ ಅಂತ ಹೇಳ್ತೀವಿ.
ಹೌದೌದು.
ಈ ಹಣಿಪಟ್ಟಿ ಮ್ಯಾಗ ಪದ್ಮಾವತಿ ಮೂರ್ತಿ ಐತ್ರಿ. ಇವತ್ತಿಗೆ ಒಪ್ಪುದಿಲ್ಲ ಅದು ಎಲ್ಲಮ್ಮ ತರ. ಅದಕ್ಕೆ ಯಾರೇನು ಮಾಡಕ್ ಆಗೋದಿಲ್ಲ. ಅದು ಯಾವ್ದಾರ ಹೆಸರು ಇರತ್ತೆ ತೀರ್ಥಂಕರ ದೇವಿ. ಇದು ಸವದತ್ತಿ ರಟ್ರ ಸ್ಟೈಲ್ ಇಲ್ಲ. ಬೈ
ಸೆಕೆಂಡ್ ಸರ್, ಈ ನೇಮ್ ಏನ್ರಿ?
ಚಂದ್ರಪ್ರಭನಾಥ ತೀರ್ಥಂಕರ.
ಚಂದ್ರಪ್ರಭಾತನಾಥ್.
ಇದು ಲಾಂಛನ ಇಲ್ರಿ.
ಹ್ಞೂ.
ಲಾಂಛನ ಇರೋದು ಕೇವಲ ಪಾರ್ಶ್ವನಾಥ ತೀರ್ಥಂಕರಿಗೆ ಮಾತ್ರ ಐತ್ರಿ. ಶಾಂತಿನಾಥ ತೀರ್ಥಂಕರ ಅದು ಮುಚ್ಚಿರಬಹುದು, ಲಾಂಛನ ಇಲ್ಲಿ ಕಾಣಿಸ್ತಾ ಇಲ್ಲ. ಇದು ಚಂದ್ರಪ್ರಭನಾಥ್, ಲಾಂಛನಗಳು ಮುಚ್ಚಿರಬಹುದು. ಅಂದ್ರೆ ಮೂರು ತೀರ್ಥಂಕರ ಮೂರ್ತಿ ಇಲ್ಲಿ ರೀ, ತ್ರಿಕೂಟ ಅಂತ ಹೇಳಿ. ಇದು ಇನ್ನೊಂದು ವಿಶೇಷ ರೀ ಸರ. ದಕ್ಷಿಣ ಮುಖ ಐತ್ರಿ ಇದು.
ದಕ್ಷಿಣಾಭಿಮುಖ.
ದಕ್ಷಿಣಾಭಿಮುಖ ಇರುವ ತ್ರಿಕೂಟ ಜೈನ ಬಸದಿ ನಮ್ಮ ರಾಜ್ಯದಲ್ಲಿ ಒಂದೇ ಅಂತ ಇತಿಹಾಸಕಾರ ಹೇಳ್ತಾರ, ಎಲ್ಲಿ ಇಲ್ಲ.
ಇದನ್ನ ನೀವು ಬಸ್ತಿ ದರ್ಶನ ಮಾಡಿರಂದ್ರ ಮೂರು ತೀರ್ಥಂಕರ, ನೇಮಿನಾಥ ತೀರ್ಥಂಕರ ಹಿಡಿದ ನಾಲ್ಕು ತೀರ್ಥಂಕರ ಬಸ್ತಿ ದರ್ಶನ ಆಗ್ತದ. ಇದಕ್ಕೆ ಉಲ್ಲೇಖ ಏನ್ ಬರ್ತೈತೆ ಅಂದ್ರೆ, ಮಾನಸ್ತಂಭ ಇತ್ತು, ಬಂಗಾರದ ಕಳಸಿತ್ತು, ಇತಿಹಾಸದೊಳಗೆ ಬರ್ತದ. ಮಾನಸ್ತಂಭ ಹಾಳಾಗ್ಬಿಟ್ಟೈತ್ರಿ, ಬಂಗಾರದ ಕಳಸನೂ ಇಲ್ಲ. ಇದ್ರ ಈ ಪೂರ್ಣ ಇತಿಹಾಸವನ್ನ ಹೊರಗೆ ಹೇಳ್ತಾನೆ ಶಾಸನ ತೋರಿಸ್ಕೊತಾನೆ. ಇಲ್ಲಿ ಮ್ಯಾಲದ ನೋಡ್ರಿ ಶಾಸನ ಇದು.
ಬಟ್ ಇದಕ್ಕೆ ಬಣ್ಣ ಹಚ್ಚಬಾರ್ದಾಗಿತ್ತು ರೀ ಸರ್.
ಕರೆ ಯಾವಾಗ ಹೇಳೋರು ಯಾರು ಸರ್?
ಹಾಂ, ಅವು ನಮ್ಮ ಹಳೆ ದೇವಸ್ಥಾನಗಳು ನಮ್ಮ ಮ್ಯಾಕ್ಸಿಮಮ್ ಹಾಳಾಗಿದ್ದೆ ಇದರಿಂದ ಬಣ್ಣದ.
ವಿಧಾನಸೌಧಗಳಿಗೆ ಬಣ್ಣ ಹಚ್ಚಿಲ್ಲ.
ಹಾಂ ರೀ.
ಈ ಕಲ್ಲಿಗೆ ಬಣ್ಣ ಹಚ್ಚಿದ್ರೆ ಶಕ್ತಿ ಹೋಗ್ತದೆ. ಇದು ಜ್ವಾಲಾಮಾಲ್ಯ ಅಂತ ಈಗಿನವ್ರು ಅಂತಾರೆ, ಬಟ್ ಇದು ಆಕ್ಚುಲ್ ಗಂಡು ಹೆಣ್ಣು ಅನ್ನೋದು ಇತಿಹಾಸಕಾರ ರಿಸರ್ಚ್ ಮಾಡತ್ತಾರೆ. ಈ ಮೂರ್ತಿ ಇಲ್ಲಿದಲ್ಲ, ಸರಸ್ವತಿ ಅಂತ ನಾವು ಕರಿತೀವಿ, ಯಾಕಂದ್ರೆ ಪುಸ್ತಕ ಹಿಡ್ದಾಳೆ, ಮುಂದೆ ಹಾರಿದೆ, ವೀಣೆ ಇಲ್ಲ.
ಸ್ವಲ್ಪ
ಇದು ಇಲ್ಲಿವರೆಗೆ ಗಂಡು ಹೆಣ್ಣು ಅನ್ನೋದು ಫೈಂಡ್ ಔಟ್ ಆಗಿಲ್ಲ ಇತಿಹಾಸಕಾರರಿಗೆ. ಬಹಳ ಮಂದಿ ಇತಿಹಾಸಕಾರ ಬಂದು ಹೋಗ್ಯಾರ್ರಿ. ಇದನ್ನ ಹಂಗ ಹೊರಗಿನಿಂದ ತನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಇಲ್ಲಿದಲ್ಲ ಈ ಮೂರ್ತಿ. ಅರ್ಥ ಆಯ್ತ್ರಿ? ಸಾಮಾನ್ಯವಾಗಿ ನಾವು ಬಾದಾಮಿ ಒಳಗೆ ಒಂದು ಮೂರ್ತಿ ನೋಡ್ತೀವಿ ಇಂಥದ್ದು ವಿಷ್ಣುಂದ.
ವಿಷ್ಣು ಅಂದ್ರೆ.
ಸರಸ್ವತಿ ಅಂತಂದ್ರೆ ವೀಣೆ ಇಲ್ಲ, ಪುಸ್ತಕ ಹಿಡ್ದಾರೆ. ಮತ್ತೆ ನಾವು ವಿಷ್ಣು ಅಂತಂದ್ರೆ ಇದು ಚಕ್ರ ಗದ ಇದೈತ್ರಿ, ಶಂಖ ಚಕ್ರ ಅದ ನೋಡ್ರಿ.
ಅಂದ್ರೆ ವಿಶೇಷವಾಗಿ ಅರ್ಧನಾರೀಶ್ವರ ಅಂತೇಳಿ ಒಂದು ಬರ್ತಾವೆ ಶಿವಂದ.
ಇದು ಮೂರ್ತಿ ಅಂತ ನಮ್ಮ
ಒಂದು ನಿಮಿಷ, ಒಂದು ನಿಮಿಷ. ಇದು ವಿಷ್ಣು ಮತ್ತು ಲಕ್ಷ್ಮಿ ಅರ್ಧ ಹಿಂಗೇನಾರು ಇರ್ಬೋದ್ರಲ್ಲ, ಅದು ಒಂದು ಎಲ್ಲಾರ ಎಲ್ಲಾರ ತಪ್ಪು.
ಇರ್ಬೋದ್ರಿ, ಇರ್ಬೋದು. ಸೊ ಇದು ಚಕ್ರ ಮತ್ತು ಶಂಖ ಇವೆರಡೂ ಇರುವುದರಿಂದ ಇದು ವಿಷ್ಣುನ ಮೂರ್ತಿ ಅಂತ ನಾವು ನಿರ್ಣಯ ಮಾಡಬಹುದು. ನಾನು ಆಕ್ಚುಯಲ್ ಸೈನ್ಸ್ ನಂದು MSc. So ಇತಿಹಾಸದೊಳಗೆ ಹವ್ಯಾಸ ಇರೋದ್ರಿಂದ ಬರಿತಾ ಇರ್ತೇನೆ. ಈ ಕಲ್ಲೋಳಿ ಇತಿಹಾಸ ರೀ ಮರಾಠಿ ಒಳಗೂ ಕೊಡ್ತೀನಿ ಅಂತ ಪೇಪರ್ ಕೊಟ್ಟಿದ್ದಂತ ಮೊನ್ನೆ. ಸೊ ಮುಂದೆ ಹೋಗೊಂಡ್ರೆ ದಕ್ಷಿಣ ಮುಖ.
ಇದು ದಕ್ಷಿಣ ಇಲ್ರಿ ಇದು?
ದಕ್ಷಿಣ. ಓಂ ನಮೋ ಸಿದ್ಧೇಭ್ಯ ಪದ್ಯ ರೂಪದೊಳಗೆ, ಇದು ಮಂತ್ರ ರೂಪದೊಳಗ ತನ್ನ ಹಳೆಗನ್ನಡದೊಳಗೆ ಐತ್ರಿ ಸಂಪೂರ್ಣ. ಈ ಇದ್ರೊಳಗ 1129 ತೋರಿಸ್ತೈತ್ರಿ ಇಲ್ಲಿ. 1129ರೊಳಗ ಈ ಬಸದಿ ನಿರ್ಮಾಣ ಆಗಿದೆ ಅಂತ ಉಲ್ಲೇಖ ಅದ. ಬಟ್ ಇತಿಹಾಸಕಾರ ಏನ್ ಹೇಳ್ತಾರ, ಜೀರ್ಣೋದ್ಧಾರ ಆಗೈತೆ ಅಂತ ಹೇಳ್ತಾರ ಅವ್ರು.
ಜೀರ್ಣೋದ್ಧಾರಕ ಮತ್ತು ನಿರ್ಮಾಣಕ್ಕೆ ವ್ಯತ್ಯಾಸ ಆಗತ್ತೆ ರೀ.
ಜೀರ್ಣೋದ್ಧಾರ ಆಗೈತಿ ಅಂತ ಕೆಲವು ಮಂದಿ ಇತಿಹಾಸಕಾರ ಹೇಳ್ತಾರೆ.
ಎಲ್ಲಿದ್ದಾರೆ ಸರ್ 1100?
1129 ಇಲ್ಲಿ ಕಾಣಿಸ್ತದ.
ಹಾಂ, ಹೌದು, ಅದೇ ಅದಲ್ಲ.
ಐತ್ರಿ.
ಐತ್ರಿ.
ಅವಾಗ ಈ 1129ನೇ ಶಕೆ ಒಳಗೆ ಈ ಬಸ್ತಿ ನಿರ್ಮಾಣ ಆಗೈತಿ ಅಂತ ಈ ಕನ್ನಡದೊಳಗೆ ಬರ್ತದ್ರಿ. ಈ ಲಾಂಛನಗಳು ಏನ್ ತೋರಿಸ್ತಾವಂದ್ರ, ಸೂರ್ಯ ಮತ್ತು ಚಂದ್ರ ಇರುವವರೆಗೆ ಎಲ್ಲಿ ಹಿಂಸೆ ಇಲ್ಲೋ, ಖಡ್ಗ ಐತ್ರಿ ಇದು. ಹಿಂಸೆ ಇಲ್ಲವೋ, ಎಲ್ಲಿಯವರೆಗೆ ಆಕಳು ತನ್ನ ಮಗುವಿಗೆ ಹಾಲನ್ನು ಉಣಿಸುತ್ತದೆಯೋ ಅಲ್ಲಿಯವರೆಗೆ ಈ ಬಸದಿ ಹೆಸರು ತೀರ್ಥಂಕರ ಹೆಸರು ಇರ್ತದೆ, ಯಕ್ಷ ಯಕ್ಷಿಣಿ
ಅಪ್ಪಿ ಸುಮೀರ.
ಹಾಂ
ಅಂತ ಲಾಂಛನ ರೀ. ಇತಿಹಾಸಕಾರ ಹೇಳಿದ್ರೆ ನಾ ಹೇಳೋದಲ್ಲ ಇದು.
ಹ್ಞೂ ಹ್ಞೂ
ಇಷ್ಟು ಇತಿಹಾಸ ಬರ್ತದ ರೀ. ಇದಕ್ಕ ಬಂಗಾರದ ಕಳಸಿತ್ತು.
ಈ ಗುಡಿಗೆ
300ಕ್ಕೂ ಹೆಚ್ಚು ಬಸದಿಗಳು. ಅವು ಫೇಸ್ಬುಕ್ನಾಗ ಯಾರು ಕೊಟ್ಟಾರು 100ಕ್ಕೂ ಹೆಚ್ಚುತ್ತಾರೆ.
ಹಾಂ
ಈ ಇದ್ರೊಳಗೆ ಏನ್ ಬರ್ತೈತಿ ಅಂದ್ರೆ 300ಕ್ಕೂ ಹೆಚ್ಚು ಬಸದಿಗಳಿದ್ದು.
ಹ್ಞೂ ಹ್ಞೂ
ಆಗಿನ ಕಾಲದ ಎರಡನೇ ಕಾರ್ತವೀರ್ಯ ಅಂತ ಆಗಿ ಹೋದ್ರಿ ಸವದತ್ತಿ ರಟ್ಟೊಳಗೆ.
ಹ್ಞೂ
ಸರಿ.
ಎರಡನೇ ಕಾರ್ತವೀರ್ಯನ ಕಾಲದೊಳಗೆ ಪಾರಿಶ್ವನಾಥ ಪಂಡಿತರ ಆದೇಶದ ಮೇರೆಗೆ ಇಂಥ ಬಸದಿಗಳನ್ನು ಇಲ್ಲಿ ನಿರ್ಮಾಣ ಮಾಡಿ.
ಹಾಂ ಹಾಂ
ಇದ ಕಬ್ಬೂರ ಒಂದು ಐತ್ರಲ್ಲ ಕಲ್ಮೇಶ್ವರ ದೇವಸ್ಥಾನ, ಅದು ಇವ್ರದ ಎರಡನೇ ವಿಕ್ರಮಾದಿತ್ಯನ ಕಾಲ ಇದ್ದಾರೆ.
ಇರ್ಬೋದು, ಇರ್ಬೋದು. ಈಗ ನೀವು ಬಸ್ತಿ ಸ್ಟೈಲ್ ಒಳಗೆ ಏನ್ ನೋಡ್ತಿರಲ್ಲ, ಎಲ್ಲಾನು ಅವು ಕನ್ವರ್ಟ್ ಆಗಿದಾವ ನಿರ್ಮಾಣ.
ಎಲ್ಲಾನು
ಕಲ್ಲೋಳಿ ಒಳಗೆ ನೀವು ರಾಮಲಿಂಗೇಶ್ವರ ಗುಡಿ ಅಂತ ಅಲ್ಲಿ ಚಕ್ಕದೊಳಗೆ ಮಹಾವೀರ ತೀರ್ಥಂಕರ ಹಾಕಿದಾರೆ ಮ್ಯಾಲ.
ಹಾಂ ಹ್ಞೂ ರೀ. ಹಾಂ ಹಾಂ ಹಾಂ.
ಈಗ ಹೆಂಗ್ ಬದಲಾವಣೆ ಆಕೋತ ಬರ್ತೈತಿ, ಜನಸಂಖ್ಯೆ ಹೆಚ್ಚಾಕೈತಿ, ಹಂಗ ಆಗ್ಬಹುದು.
ಹೌದು, ಸಮಾಜ.
ಈಗ ಹಿಂದೂಗಳು ಇವನ್ ತೆಗೆದ ಮಸೀದಿ ಮಾಡಿದಾರ, ಉದಾಹರಣೆ ಹೇಳೋದು, ಹಂಗ ಆಗಿರ್ಬಹುದು.
ಹಾಂ, ಮೂರು ಆಗ್ಯಾವ.
ಈಗ ನಾವು ಉತ್ಖನನ ಮಾಡಿದ್ವಿ ಅಂದ್ರೆ ಭೂಮಿ ರೀ, ಅವಾಗ ನಮಗ್ ಮೂರ್ತಿಗಳು ಸಿಗ್ತಾವ್ರಿ.
ಹಾಂ
ಹ್ಮ್.
ಭಿನ್ನ ಆಗಿತ್ತಂದ್ರ ನಾವು ಸಾಲ್ಯಾಗ ಇಡ್ತು,
ಹೌದು.
ಹಾಂ, ಹೋಗಿರ್ತೀವಿ.
ಪೂಜೆಗೆ ಬಂದಂದ್ರ ಒಳಗಿಡ್ತೀವಿ. ಇಲ್ಲಿ ದಿನನಿತ್ಯ ಜಲಾಭಿಷೇಕ ಅಭಿಷೇಕ ಒಬ್ರು ಪಂಡಿತರು ಗೋಕಾಕದವ್ರು ಬರ್ತಾರ್ರಿ.
ಹ್ಮ್.
ಹಾಂ
ಇದನ್ನ ದೇಖರೇಖೆ ನೋಡೋ ಸಂಬಂಧ ಅಥಣಿ ಅನ್ನೋರು ಇಟ್ಟಿದ್ರು ಅವರು.
ಹ್ಮ್.
ಹಾಂ
ಅವರು ಈ ಪಾಪ ವಯಸ್ಸಾಗಂತಲೇ ಬಿಟ್ಟಿದಾರ.
ಇಲ್ಲಿ ಜೈನ್ರ ಮನಿ ಇಲ್ರಿ?
ಯಾವ?
ಈಗ ಇರೋದಂದ್ರ ನಮ್ಮ ಬಾಜುಕ್ ಒಂದರಿ.
ಇವ್ರು ಅದಾರೆ
ಒಂದ.
ಹಾಂ
ಒಂದ್ ನಮ್ಮ ಇಡೀ ಕುಟುಂಬದ ನಾವು 3 ಮಂದಿ ಅಣ್ಣ ತಮ್ಮರಿ, 5 ಮಂದಿ.
ಹಾ.
ಹಾಂ
ಅವರೆಲ್ಲ ಹೊರಗದಾರ್ರಿ, ನಾವು ಇಬ್ಬರದವ್ರಿ ಇಲ್ಲಿ.
ಹಾ.
ಹಾಂ
ಈಗ ದೇಖರೇಖೆ ನೋಡಾಕ ನಾವು ಬರೀ ನಮ್ಮ ಮನೆಯೊಳಗೆ ಕೀಲಿಕಾಯಿ ಇರ್ತೈತಿ.
ಹ್ಮ್.
ಅದಕ್ಕೆ ಗರಗಟ್ಟಿ ಸರ್ ಒಬ್ಬರ ಅದಾರ ಅಂತ ಹೇಳ್ತಾರ, ತಪ್ಪ.
ಹಾ.
ನಮ್ಮ ಕುಟುಂಬ ಎಲ್ಲ ಐತಿ. ಜೊತೆಗೆ ಅಥಣಿ ಅನ್ನೋರ್ದು ಒಂದು ಮನೆತನ ಐತ್ರಿ ಇಲ್ಲಿ, ಅವರು ದೇಖರೇಖೆ ನೋಡ್ತಿದ್ರಿ.
ಹ್ಮ್.
ಇದಕ್ಕ ಇನ್ನೊಂದು ವಿಶೇಷ ಅಂದ್ರೆ ಸರ, ಅವಾಗ 21 ಎಕರೆ ಜಮೀನು ಉಳ್ದೈತ್ರಿ ಇಲ್ಲಿ ಸದ್ಯ ಆಸ್ತಿ.
ಹಾ.
ಹಾಂ
ಅಷ್ಟೇ.
ಒಂದ್ ಎಕರೆಗೆ 70ರಿಂದ 80 ಲಕ್ಷ ಐತ್ರಿ
ಹ್ಮ್.
ಈಗ.
ಈಗ ಸದ್ಯ ರೇಟ್ ರೀ.
ಹೌದು.
ಆ ಇಡೀ 21 ಎಕರೆ ಒಳಗೆ ಸಂಪೂರ್ಣ ನೀವೇನು ಹಳ್ಳಕ್ ಬರ್ತಿರಲ್ಲ, ಬ್ರಿಡ್ಜ್ ದಿಂದ ಹಿಡಿದು ಏಕರಿ ಇಲ್ಲೊಂದು ಇಂದಿರಾ ಕ್ಯಾಂಟೀನ್ ಅಂತ ಬರ್ತೈತ್ರಿ, ಹನುಮಪ್ಪನ ಗುಡಿ,
ಹ್ಮ್.
ಹಾಂ
ಅದ್ರ ಹಿಂದ್ಗಡೆ ಈ ಸರಕು ಆಯ್ತೈತ್ರಿ.
ಹಾಂ
ಹ್ಞೂ
ಇದೆಲ್ಲಾನು ಕಂಪ್ಲೀಟ್ ಜೈನ ಬಸ್ತಿದ್ದು. ಆನುವಂಶಿಕ ಟ್ರಸ್ಟ್ ಇರುವುದರಿಂದ ಅವರೆಲ್ಲರೂ ಈಗ 3ನೇ ಜನರೇಷನ್ 4ನೇ ಜನರೇಷನ್ ಕಾಂಟ್ಯಾಕ್ಟ್ ಮಾಡಕ್ ಹೋಗಿದ್ರು ಆಗಿಲ್ಲ.
ಹ್ಮ್.
ಪತ್ರಾವಳಿ ಅನ್ನೋರು ಅದಾರ್ರಿ, ಕಿತ್ತೂರನವ್ರು ಅದಾರು, ಅವ್ರು ಯಾರೂ ನಮಗೆ ಸಂಪರ್ಕ ಬಂದಿಲ್ಲ. ನಾ ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಬರ್ದನು, ಅವ್ರೊಂದು ಟೀಮ್ ಕಳಿಸ್ರಿ, ಅವರಿದ್ದವ್ರ ಇದನ್ನ ಜೀರ್ಣೋದ್ಧಾರ ಮಾಡ್ಕೋತ ಬಂದ್ರು.
ಹ್ಮ್.
ಒಂದು ಕಂಡೀಷನ್ ಹಾಕಿರ, ಅವ್ರನ್ನ ಫಾರ್ಮ್ ಕೊಟ್ರು.
ಹ್ಮ್.
ಇದು ಆನುವಂಶಿಕ ಟ್ರಸ್ಟ್ ಇದ್ರಕ ಟ್ರಸ್ಟಿ ಅಧ್ಯಕ್ಷ ಸಹಿ ಬೇಕಂದ್ರು.
ಹಾ.
ಅಧ್ಯಕ್ಷ ಯಾರೂ ಇಲ್ಲ.
ಹ್ಞೂ ಹ್ಞೂ
ಲಕ್ಷ್ಮೀ ಸೇನ್ ಮಹಾರಾಜ್ ಕೊಲ್ಲಾಪುರ ಅವರ ಅಧ್ಯಕ್ಷರು.
ಹ್ಮ್.
ಈ ಹೊಸದಾಗಿ ಬಂದಾರ, ಅವ್ರಿಗೆ ಪಾಪ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಳೇ ಲಕ್ಷ್ಮೀ ಸೇನ್ ಮಹಾರಾಜರ ಇದೊಂದು ಹೊಸ ಟ್ರಸ್ಟ್ ಮಾಡೋದು ತಯಾರು ಮಾಡಿದ್ರಿ. ಅವಾಗ ಏನೋ ಒಂದು ತೊಂದರೆ ಒಳಗೆ ಉಳಿತ್ರಿ ಅದು.
ಹ್ಮ್.
ಈಗ ಅವ್ರು ಚಾರಿಟಿ ಕಮಿಷನರ್ ಹೇಳ್ತಾರೆ, ಜೈನ್ರು ಎಲ್ಲರೂ ಕೂಡ್ರಿ ಅಲ್ಪಸಂಖ್ಯಾತರ, ನೀವು ಒಂದು ಹೊಸ ಟ್ರಸ್ಟ್ ಮಾಡಿ ನೀವು ಬಸ್ತಿ ಸುಧಾರಣೆ ಮಾಡ್ರಿ ಅಂತ ಅಂದ್ರಿ.
ಹ್ಮ್.
ಡಿಪಾರ್ಟ್ಮೆಂಟ್ ಆಫ್ ಆರ್ಕಿಯಾಲಜಿ ಅವರ ಒಬ್ರು ಆಫೀಸರ್ ಏನ್ ಹೇಳ್ಯಾರ್ರಿ, ನಾವು ಅದಕ್ಕೆ ಕೈಗೂಡ್ತೀವಿ, ನೀವು ಮಾಡಿರ್ತಾರ ಅವ್ರು.
ಹ್ಮ್.
ಮಾಡ್ಲಿಕ್ಕೆ ಕೆಲವು ಮಂದಿ CSR fund ಅವನು ಇವನು ಕೇಳ್ತಾರ್ರಿ. ದೇಣಿ ಕೂಡ ಸಾಕಷ್ಟು ಅದಾರ. ಇದಕ್ ಮುಂದೆ ನಿಂತು ಮಾಡೋರ್ ಬೇಕು, ಸ್ವಾರ್ಥಿಗಳಿರ್ಬಾರ್ದು.
ಹೌದು. ಇರ್ಬಾರ್ದ್ರಿ, ಇರ್ಬಾರ್ದು, ತಿನ್ಬ್ಯಾಡ್ದ್ರಿ ಮತ್ತೆ.
ನಮ್ಮ ಉದ್ದೇಶ ಇದ್ದ ಎಷ್ಟೋ ಜೈನ ನಮ್ಮ ಸಮಾಜದೊಳಗೆ ವಿಷಾದದ ಸಂಗತಿ ಅಂದ್ರ ಸ್ವಾರ್ಥ ಭಾವನೆಯಿಂದ ನಾಶ ಆಗಕತ್ತಾವ.
ಹಾ. ಅದ ಆಗ್ಬಾರ್ದು.
ಹೊಸಾದ್ ಕಟ್ಟೋದು, ಅಲ್ಲಿ ಪಂಚ ಕಲ್ಯಾಣ ಪೂಜೆ ಮಾಡೋದು ಹೋಗ್ಬಿಡು, ಈ ಬಸ್ತಿಗಳು ನಾಶ ಆಗಕತ್ತಾವ.
ಆಗತ್ತಾವ.
ಒಬ್ರು ಸ್ವಾಮೀಜಿ ಅವ್ರು ಅಮರಸೇನ ಮಹಾರಾಜರಂತ ಕೂತ್ರಿ ಇಲ್ಲಿ ಉಪವಾಸ, ಈ ಬಸ್ತಿನ ಜೀರ್ಣೋದ್ಧಾರ ಮಾಡಿ ಒಂದು ತಾಸಿನ್ಯಾಗ ಅವ್ರಿಗೆ ಏನ್ ತಿಳಿತಿ ಅಂಬಲ್ರಿ, ಎದ್ದು ಹೋಗ್ಬಿಟ್ರು.
ಹ್ಮ್. ಹಾ, ಏನೋ ಇದಾಯ್ತಿರ್ಬೇಕ್ರಿ ಅವ್ರಿಗೆ.
ಸಾಕಷ್ಟು ರಾಜಕೀಯ ವ್ಯಕ್ತಿಗಳು ಈ ಬಸ್ತಿ ಆಸ್ತಿಯನ್ನು ತಗೋಬೇಕಂತ ಬಹಳ ಪ್ರಯತ್ನ ಮಾಡ್ಯಾರು. ಆದ್ರೆ ಆನುವಂಶಿಕ ಟ್ರಸ್ಟ್ ಇರುವುದರಿಂದ ಬಂದಿಲ್ಲ, ಗೊತ್ತಾತ್ರಿ.
ಆಗ್ವಾತ್ರಿ, ಆಗ್ವಾತ್ರಿ. ಹ್ಮ್.
ಅದಕ್ಕೆ ಈ ಬಸ್ತಿಯ ಕಂಪೌಂಡ್ ಒಂದ್ ಐತ್ರಿ, ನಿರ್ಮಾಣ ಮಾಡ್ಲಿಕ್ಕೆ ಎಲ್ಲರೂ ಕೊಡುಗೆ ದಾನಿಗಳು ಅದಾರ.
ಹ್ಮ್. ಹ್ಮ್.
ಅದನ್ನ ಮುಂದೆ ನಿಂತವ್ರ ನಾವು ಏನ್ ಬೇಕು ಬೆಂಬಲ ಕೊಡ್ತೀವಿ, ಬಟ್ ಸಾಧ್ಯ ಆಗುತ್ತೆ.
ಆಗ್ತದೆ.
ನಾನು ರಿಟೈರ್ಡ್
ಹ್ಮ್, ಏನ್ ಮಾಡ್ತೀರಿ? ಹ್ಮ್.
ನಾ ಕಳೆದ ಕರೋನಾ ಟೈಮ್ ರಿಟೈರ್ಡ್ ಆದೆ.
ಹ್ಮ್. ಹಾ.
45 ವರ್ಷ ಸರ್ವಿಸ್. ರಿಟೈರ್ಡ್ ಆಗಿ ನಾವು ಊರೊಳಗೆ ನಾವು ಹೊಂಟಿದ್ದೀವಿ ರೀ. ನಮ್ಮ ಮಕ್ಕಳೆಲ್ಲ ಬೇಡ ಬೆಳಗಾವಿ ಹೋಗೋಣ ಅಂದ್ರು.
ಹ್ಮ್.
ಸೊ ನಮ್ಮ ಮದರ ಪ್ರಾಮಿಸ್ ಮಾಡ್ಕೊಂಡ್ರು, ನೀವು ಹಾಗಾದ್ರೆ ಜೈನ್ರು ಯಾರು ಉಳಿದಿಲ್ಲ, ಈ ಬಸ್ ಹಾಳಾಗ್ತೈತಿ, ಕೀಲಿಕಾಯಿ ನಮ್ಮ ಮನ್ಯಾಗ ಇರ್ತೈತ್ರಿ, ನಮ್ಮ ಮನೆ ಮಿಸ್ಸಸ್ ಅದು ದರ್ಶನ ಮಾಡ್ಕೋತಾರ ಹೋಗ್ತಾರ.
ಹ್ಮ್. ಉಳಿಯೋದಿಲ್ಲ, ಅದ್ ಮಾತ್ರ ಖರೆ. ಹ್ಮ್. ಆಯ್ತು, ಓಕೆ.
ಒಬ್ರು ಪಂಡಿತರು ಬಂದು ಜಲಾಭಿಷೇಕ ಮಾಡಿ ಇದು ಮಾಡ್ತಾರೆ.
ಮಾಡ್ತಾರ.
ವಿಶೇಷ ದಿನಗಳಂದ ಇನ್ನೊಂದು ವಿಶೇಷ ಅಂದ್ರೆ ಪ್ರತಿ ವರ್ಷ ಡಿಸೆಂಬರ್ ತಿಂಗಳೊಳಗೆ ಹೊಸ್ತಲ್ ಹುಣ್ಣಿಮೆ ಆಗ್ತೈತ್ರಲ್ಲ,
ದಿವಸ ಮಾಡ್ತಾರೆ.
ಹಾಂ.
ಹಾ, ಹುಣ್ಣಿಮೆ ಆಗ್ತದೆ.
ಅಂದ್ರೆ ದೀಪಾವಳಿ 7ನೇ ಶನಿವಾರ ಬರ್ತೈತ್ರಿ.
ಹ್ಮ್.
7ನೇ ಶನಿವಾರಕ್ಕೆ ನಮ್ಮ ಊರ್ ಮಾರುತಿ ದೇವರ ಕಾರ್ತಿಕೋತ್ಸವ ದೊಡ್ಡ ಜಾತ್ರೆ.
ಕಾರ್ತಿಕ ರೀ.
ಹ್ಮ್.
ಅದ್ರ ಮರನೇ ಜಾತ್ರೆ ತೊಂದಾಕೈತ್ರಿ.
ಆಕೈತೆ ರೀ.
ಮರಜಾತ್ರೆ ಮರನೇ ರವಿವಾರ ಫಿಕ್ಸ್ ರೀ.
ಹ್ಮ್.
ಮರಜಾತ್ರೆ ಮರನೇ ರವಿವಾರ ಮಾತ್ರ ಈ ಸುತ್ತಲೂ ಇರೋ ಎಲ್ಲಾ ಜೈನರು ಬಂದು ಅಭಿಷೇಕ ಮಾಡಿಸ್ತಾರೆ.
ಮಾಡಿಸ್ತಾರೆ.
ಮತ್ತೆ ಈ ಇತಿಹಾಸ ಏನ್ ಹೇಳ್ತೈತಿ ಅಂದ್ರ, ಇಲ್ಲಿ ಕೃಷ್ಣಾ ನದಿ ತೀರದಲ್ಲಿ ಇರ್ತಕ್ಕಂಥ ಎಲ್ಲಾ ಜೈನರು ಇಲ್ಲಿ ಅವರ ಇದು
ಹ್ಮ್. ಹಾ.
ಮುಹೂರ್ತ.
ಇತಿಹಾಸ ಹೇಳ್ತೈತ್ರಿ.
ಹ್ಞೂ ಹ್ಞೂ.
ಹಾ, ಈ ಕಡೆ.
ಮುಂದೆ ಸುತ್ತಲೂ ಇರ್ತಕ್ಕಂಥ ಕೊಪ್ಪಳ, ಗುಲ್ಬರ್ಗ, ಬಿಜಾಪುರ, ಸಿಂಧಿ ಕುರ್ಬೇಟ್ ಇವೆಲ್ಲ ಸುತ್ತಲೂ ಇರುವ ಜೈನರು ಇಲ್ಲಿ ಅವರ.
ಹಾ.
ಒಂದು ಶಬ್ದ ಬಳಸ್ತಾನ ಸರ್ ಅವನು ಈ ಇದ್ರೊಳಗ ಇಲ್ಲಿ ಇತಿಹಾಸಕಾರ, ಚಂದ್ರಲೇಖೆ ಅಂತೂ ಹೊಳೆಯುತ್ತಿತ್ತು ಅಂತ. ಇದು ಚಂದ್ರಲೇಖೆ ಅನ್ನೋ ಶಬ್ದ ಅತಿ ಮೀರಿದ ಒಂದು ಶಬ್ದ ಅದು.
ಹ್ಮ್, ಚಂದ್ರಲೇಖ ಐತ್ರಿ. ಐತ್ರಿ.
ಹೌದು.
ಈ ಕಲ್ಲೊಳ್ಳಿ ಗ್ರಾಮವು ಚಂದ್ರಲೇಖೆಯಂತೆ ಹೊಳೆಯುತ್ತಿತ್ತು ಆ ಕಾಲದೊಳಗ.
ಹಾ.
ಸಾಕಷ್ಟು ಋಷಿಮುನಿಗಳು ಇಲ್ಲಿ ಆಗಿ ಹೋಗಿದಾರ.
ಹ್ಮ್.
ಯಾರ್ರಿ ನಮ್ಮ ಪೂಜ್ಯರು.
ಹ್ಮ್.
ಮುಂದ ಸುಮಾರು 1000ದಷ್ಟು ಗೋಗಳ ಒಂದು ಗೋಶಾಲೆ ಇತ್ತು.
ಗೋಶಾಲೆ ಇಲ್ಲೂ ಐತ್ರಿ.
ದಿನನಿತ್ಯ ಕ್ಷೀರಾಭಿಷೇಕ ಆಕಿತ್ತು. ಎಲ್ಲಾ ಬಸ್ತಿಗಳ ದರ್ಶನ ತಗೊಂಡ ಸವದತ್ತಿ ರಟ್ಟರಾಜ ಇದ್ದವ್ರ ಅವರು ಊಟ ಮಾಡ್ತಾರೆ, ಆಹಾರ ಸೇವಿಸ್ತಿದ್ರು.
ಹಾ, ಮಾಡ್ತೇವೆ. ಹ್ಮ್.
ಸುತ್ತಲೂ 4 ಬಾವಿಗಳಿದ್ದು ಇದ್ರ ಸುತ್ತಲೂ.
ಹ್ಮ್.
ಆ 4 ಬಾವಿಗಳು ಹಾಳ ಬಾವಿ ಅಂತ ಒಂದೈತ್ರಿ ಕಲ್ಲೋಳಿ ಒಳಗ, ಚಿನಿಗ್ಯಾನ ಬಾವಿ ಅಂತ ಒಂದೈತಿ.
ಹ್ಮ್.
4 ದಿಕ್ಕಿಗೆ 4 ಬಾವಿ. ಇನ್ನೊಂದು ವಿಶೇಷ ಹೇಳ್ತಾರಂದ್ರೆ 200 ಕಂಬದಷ್ಟು ಹೂದೋಟ ಇತ್ತಂತ್ರಿ ಇದು.
ಹ್ಮ್.
ಕಂಬ ಅನ್ನೋದು ಒಂದು ಮೆಜರ್ಮೆಂಟ್, ಇನ್ನೂವರೆಗೂ ಅರ್ಥ ಆಗಿಲ್ಲ.
ಕಂಬ.
200, ಈಗ ನಾವು ಎಕರೆ ಅಂತ ಹೇಳ್ತೀವಿ, ಕೂರಿಗೆ ಅಂತ ಹೇಳ್ತೀವಿ. 200 ಕಂಬದಷ್ಟು ಇದಕ್ಕೆ ಹೂದೋಟಿತ್ತು ಅಂತ ಇತಿಹಾಸ ಬರ್ತೈತಿ. ಅದ್ರ ಬಗ್ಗೆ ರಿಸರ್ಚ್ ನಡೆದೈತಿ, ಅದು ಇತಿಹಾಸಕಾರ ಹೇಳಿದಾರೆ. ಇದು ಇಷ್ಟು ನನ್ನ ಅಂತೇಳಿ ಪೂರ್ಣ ಕನ್ನಡ ಐತ್ರಿ. ಇನ್ನೂ ಬಹಳ ಐತ್ರಿ ಈ ಪದ್ಯ ರೂಪದೊಳಗ. ನಿಮಗೆ ಬೇಕಾದ ಮಾಹಿತಿ ಕೊಡ್ತೇನೆ. ಧನ್ಯವಾದ. ನಮ್ಗೆ
ಸ್ನೇಹಿತರೆ, ಇಲ್ಲಿವರೆಗೂ ಕಲ್ಲೋಳಿ ನಗರದಲ್ಲಿರುವಂಥ, ಪಟ್ಟಣದಲ್ಲಿರುವಂಥ, ಕಲ್ಲೋಳಿ ಪಟ್ಟಣದಲ್ಲಿರುವಂಥ 11ನೇ ಶತಮಾನದ ಶಾಂತಿನಾಥ ಬಸ್ತಿ ಬಗ್ಗೆ ಒಂದಷ್ಟು ವಿವರಗಳನ್ನು ನಿಮಗೆ ತಿಳಿಸಿದ್ದೀನಿ. ಅಲ್ಲಿ ಸರ್ ಜೋಡಿನೂ ಮಾತಾಡಿಸಿ ಅಲ್ಲಿ ವಿಡಿಯೋನೂ ಮಾಡಿದ್ದೀನಿ. ಇದೆಲ್ಲ ನೋಡಿದ್ರೆ ನಿಮಗೆ ಇಷ್ಟ ಆಗಿದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ ಅಂತ ತಮ್ಮಲ್ಲಿ ವಿಜ್ಞಾಪೂರ್ವಕವಾಗಿ ಮನವಿ ಮಾಡ್ಕೋತೀನಿ. ನಾವು ಕಷ್ಟಪಟ್ಟು ಎಲ್ಲೆಲ್ಲಿಗೂ ವಿಡಿಯೋಗಳು ಮಾಡ್ತೀವಿ. ದಯವಿಟ್ಟು ವಿಡಿಯೋಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಅಂತ ತಮಗೆ ಮತ್ತೆ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.